ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಇಲ್ಲಿ ನಾನು ಮಂಗಳೂರಿಂದ ಮಂತ್ರಾಲಯಕ್ಕೆ ಟ್ರೈನಲ್ಲಿ ಹೋಗುವಂಥ ಇನ್ಫಾರ್ಮೇಷನನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ.
ನೀವೇನಾದರೂ ಹೋಗೋ ಪ್ಲ್ಯಾನ್ ಮಾಡಿದರೆ ಖಂಡಿತ ನಿಮ್ಗೆ ಯೂಸ್ ಆಗುತ್ತೆ, ಸ್ಕಿಪ್ ಮಾಡದೆ ನೋಡಿ. ಮಂಗಳೂರಿಂದ ಮಂತ್ರಾಲಯಕ್ಕೆ ಡೈರೆಕ್ಟ್ ಟ್ರೈನ್ಗಳಿಲ್ಲ, ಹಾಗಾಗಿ ನಾವು ಬ್ಯಾಂಗ್ಳೂರಿಗೆ ಹೋಗಿ ಹೋಗಬೇಕಾಗುತ್ತೆ. ನಾವು ಮಾರ್ನಿಂಗ್ ಲೆವೆನ್ ತರ್ಟಿಗೆ ಮ್ಯಾಂಗ್ಳೂರು ಜಂಕ್ಷನಿಂದ ಬ್ಯಾಂಗ್ಳೂರಿಗೆ ಹೋಗುವ ಟ್ರೈನಲ್ಲಿ ಹೊರಟ್ವಿ. ಆ ಟ್ರೈನ್ ಏಯ್ಟ್ ಫಾರ್ಟಿ ಫೈವ್ ಆಗುವಾಗ ಯಶವಂತಪುರ ಜಂಕ್ಷನನ್ನು ರೀಚ್ ಆಗಿತ್ತು. ನಾವು ಬುಕ್ ಮಾಡಿದ ಟ್ರೈನು ಮಂತ್ರಾಲಯಕ್ಕೆ ಕೆ ಎಸ್ ಆರ್ ಜಂಕ್ಷನಲ್ಲಿ ಹೊರಡುವಂಥದ್ದು. ಹಾಗಾಗಿ ನಾವು ಯಶವಂತಪುರ ಜಂಕ್ಷನಿಂದ ಕೆ ಎಸ್ ಆರ್ ಜಂಕ್ಷನಿಗೆ ಮೆಟ್ರೋದಲ್ಲಿ ಹೋದ್ವಿ. ಮೆಟ್ರೋ ಸ್ಟೇಷನ್ ಯಶವಂತಪುರ ಜಂಕ್ಷನ್ ಇದ್ದು ಹತ್ತಿರವೇ ವಾಕೇಬಲ್ ಡಿಸ್ಟೆನ್ಸಲ್ಲಿದೆ. ಇದೆಲ್ಲ ವ್ಯೂಸ್ ಸುಬ್ರಹ್ಮಣ್ಯದಿಂದ ಸುಕ್ ಸಕಲೇಶ್ಪುರಕ್ಕೆ ಹೋಗುವಾಗ ಸಿಗುವಂಥದ್ದು. ಟ್ರೈನಲ್ಲಿ ಹೋದರೆ ಮಾತ್ರ ಗೊತ್ತಾಗ್ತದೆ ಇದು ವ್ಯೂ, ಬಸ್ಸಲ್ಲಿ ಗೊತ್ತಾಗೋದಿಲ್ಲ. ನಮಗೆ ಮಂತ್ರಾಲಯದ ಟ್ರೈನು ಅಲ್ಲಿಂದ ಲೆವೆನ್ ತರ್ಟಿಗೆ ಹೊರಡೋದು. ಲೆವೆನ್ ತರ್ಟಿಗೆ ಹೊರಟ train morning seven o'clock ಆಗುವಾಗ ಮಂತ್ರಾಲಯ ರೋಡ್ ರೀಚ್ ಆಗುತ್ತೆ. ಇದೆಲ್ಲ ಮಂತ್ರಾಲಯ ಹತ್ತಿರ ಬರುವಾಗ ನೋಡ್ಲಿಕ್ಕೆ ಸಿಗುವಂಥ ವ್ಯೂಸ್. ಇದು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗುವಾಗ ತೆಗೆದಂಥದ್ದು. ಆ ಕಡೆ ಪ್ಲೇಸ್ ಎಲ್ಲ ಹೀಗೆ ಇರುತ್ತೆ, ಜಾಸ್ತಿ ಮಣ್ಣು ಕಲ್ಲು. ಅಲ್ಲಿ ನಮಗೆ ಶೇರಿಂಗ್ ಗಾಡಿಗಳು ಸಿಗ್ತವೆ. ಪರ್ ಹೆಡ್ ಫಿಫ್ಟಿ ರುಪೀಸ್ ಅಷ್ಟೇ ಚಾರ್ಜ್ ಮಾಡ್ತಾರೆ. ಅವರು ನಮ್ಮನ್ನು ಟೆಂಪಲ್ ಹತ್ತಿರವೇ ಬಿಡ್ತಾರೆ. ನಾವು ಮೊದಲೇ ಹೋಟೆಲ್ ಬುಕ್ ಮಾಡಿದ್ವಿ, ಹಾಗಾಗಿ ಫಸ್ಟಿಗೆ ನಾವು ಹೋಟೆಲಿಗೆ ರೂಮಿಗೆ ಹೋದ್ವಿ. ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ನಮ್ಮ ಮಗನ ಕೂದಲು ತೆಗೆಯುವ ಪ್ಲ್ಯಾನ್ ಇತ್ತು, ಹಾಗಾಗಿ ನಾವು ಕೂದಲು ತೆಗಿಲಿಕ್ಕೆ ಅಂತ ಡೈರೆಕ್ಟ್ ಹೋದ್ವಿ. ಇದು ಕೂದಲಿರುವಾಗ ತೆಗೆದಂಥ ಫೋಟೋ. ಇದೆಲ್ಲ ಕೂದಲು ತೆಗೆಯುವಲ್ಲಿದ್ದು ಪ್ಲೇಸ್. ಕೂದಲು ತೆಗೆದ ನಂತರ ನಾವಿಲ್ಲಿ ನದಿ ಹತ್ತಿರ ಹೋಗಿ ಅವನನ್ನು ಸ್ನಾನ ಮಾಡಿಸಿದ್ವಿ.
ಪರ ಪೊಯ್ಯ ದೊಂಬುಡು ಬೇನೆ.
ಆಮೇಲೆ ವಾಪಸ್ ರೂಮಿಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಬಂದದ್ದು.
ತುಲಿ ಅಮ್ಮಂತುಲಿ ಅಮ್ಮಂತುಲಿ.
ಇದು ಡ್ರೆಸ್ ಚೇಂಜ್ ಮಾಡಿದ ನಂತರ ಒಂದು ನಾಮ ಎಲ್ಲ ಹಾಕಿ ಫೋಟೋ ತೆಗೆದ್ವಿ. ಇದು ಮಗಳು, ಅವಳಲ್ಲಿ ಮೆಹಂದಿ ಹಚ್ಚೆ ಹಾಕ್ತಾರಲ್ಲ ಅದು ಹಾಕಿಸಿದ್ದಾಳೆ.
ಅದ ಇದೆಲ್ಲ ಶಾಪಿಂಗ್ ಇದ್ದು ಪ್ಲೇಸ್. ಟೆಂಪಲ್ನೊಳಗೆ ಮೊಬೈಲ್ ಅಲೌಡ್ ಇದೆ, ಆದರೂ ನಾವು ವಿಡಿಯೋ ಮಾಡಲಿಲ್ಲ. ಬೇರೆ ಪ್ಲೇಸ್ನಾಗೆ ತುಂಬ ರೂಲ್ಸ್ ಏನಿಲ್ಲ, ದೇವಸ್ಥಾನದ ಒಳಗೆ ಆರಾಮ್ಸೆ ಹೋಗ್ಬೋದು. ಸ್ವಲ್ಪ ಹೊತ್ತು ಕೂತು ಧ್ಯಾನ ಕೂಡ ಮಾಡ್ಬೋದು. ಇದು ನೈಟ್ ವ್ಯೂಸ್ ಎಲ್ಲ. ಇದು ಎಂಟ್ರೆನ್ಸಲ್ಲಿ ಉಂಟು ಶ್ರೀರಾಮ ಮತ್ತು ರಾಘವೇಂದ್ರ ರಾಯರ್ದು ಫೋಟೋ ಎಂಟ್ರೆನ್ಸಲ್ಲಿದೆ. ನೈಟ್ ಸ್ವಲ್ಪ ಹೊತ್ತು ಕೂತು ಈ ಥರ ಲೈಟಿಂಗ್ಸ್ ಎಲ್ಲ ಇರ್ತದೆ, ನೋಡ್ಲಿಕ್ಕೆ ಖುಷಿ ಆಗ್ತದೆ. ತುಂಬ ದೊಡ್ಡ ಪ್ಲೇಸ್, ಫುಲ್ ಲೈಟಿಂಗ್ಸ್ ಮಾಡಿರ್ತಾರೆ, ಹೊರಗಿಂದನೂ ಲೈಟಿಂಗ್ಸ್ ಇರುತ್ತೆ. ಇದಾಗಿ ನಾವು ನೈಟ್ ಆ ದಿನವೇ ನೈಟ್ ಲೆವೆನ್ ತರ್ಟಿಗೆ
ಲೆವೆನ್ ತರ್ಟಿ ನೈಟ್ ಮಂತ್ರಾಲಯದಿಂದ ಹೊರಟು ಮಾರ್ನಿಂಗ್ ಸಿಕ್ಸ್ ಫಾರ್ಟಿ ಫೈವ್ ಆಗುವಾಗ ಬ್ಯಾಂಗ್ಳೂರ್ ರೀಚ್ ಆಗುತ್ತೆ. ಸೆವೆನ್ ಓ ಕ್ಲಾಕಿಗೆ ಮ್ಯಾಂಗ್ಳೂರಿಗೆ ಟ್ರೈನ್ ಇದೆ.